ನಮಸ್ಕಾರ ಸ್ನೇಹಿತರೆ. Weekly current affairs April 8 ಇಂದ 20ನೇ ತಾರೀಕು ತನಕ 2 ವೀಕ್ಸ್ current affairs ನ ತಗೊಂಡಿದ್ದೀನಿ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಎಲ್ಲಾ ಕ್ವಶನ್ಸ್ಗಳು, ಎಲ್ಲಾ ಕರೆಂಟ್ ಅಫೇರ್ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಎನ್ವೈರನ್ಮೆಂಟಲ್ ರಿಲೇಟೆಡ್ ಬಗ್ಗೆ ಜಾಸ್ತಿ ಇದೆ. ನಾವು ಪ್ರೀವಿಯಸ್ ಮಾಡಿರ್ತಕ್ಕಂಥ weekly current affairs ಆಗಿರ್ಬೋದು, ಲಾಸ್ಟ್ ಇಯರ್ ಇಂದ ಎಲ್ಲ ಒಂದೇ ಒಂದು Playlist ಅಲ್ಲಿ ಸಿಗುತ್ತೆ ನಿಮಗೆ weekly current affairs ಅಂತ. ಹಾಗೆ ಮಂತ್ಲಿದು ಸಪರೇಟ್ Playlist ಇದೆ, 2023ದು 24ರದು. ಓಕೆ, Playlist link ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ ಸ್ನೇಹಿತರೆ. ಪ್ರೀವಿಯಸ್ ವಿಡಿಯೋಸ್ ಗಳನ್ನ ನೋಡಿ, ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ Instagram ನ ಫಾಲೋ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ಓಕೆ, ಸೊ ಬನ್ನಿ ಹಾಗಾದ್ರೆ ಡಿಸ್ಕಸ್ ಮಾಡೋಣ. ಮೊದಲನೇದು ನಾನು ತಗೊಂಡಿದ್ದೀನಿ most important question, agriculture related, scheme related. Okay, CDP ಸುರಕ್ಷಾಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಈ ರುಪಿ ವೋಚರ್ ಅನ್ನು ಬಳಸಿಕೊಂಡು ರೈತರಿಗೆ ಅವರ ಬ್ಯಾಂಕ್ ಖಾತೆಗಳಲ್ಲಿ ಸಬ್ಸಿಡಿಗಳನ್ನು ಒದಗಿಸಲು ಒಂದು ವೇದಿಕೆಯಾಗಿದೆ. ಈ ರುಪಿ ವೋಚರ್ ಅನ್ನು National Payment Corporation of India ಒದಗಿಸುತ್ತದೆ. ಯಾವ ಹೇಳಿಕೆ ಸರಿ? Very important sir. CDP Suraksha, what is CDP full form, what is Suraksha full form ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಯಾವ ಮಿನಿಸ್ಟ್ರಿ ಅಡಿಯಲ್ಲಿ ಸಚಿವಾಲಯದಲ್ಲಿ ಬರುತ್ತೆ ಕೇಳ್ಬೋದು ಎಕ್ಸಾಮ್ ಅಲ್ಲಿ. This is very important for ತೋಟಗಾರಿಕಾ ಬೆಳೆಗೆ, ಹಾರ್ಟಿಕಲ್ಚರ್ಗೆ, ಹಾರ್ಟಿಕಲ್ಚರ್ ಅಥವಾ ತೋಟಗಾರಿಕಾ ಬೆಳೆಗೆ. ಎರಡು ಆಪ್ಷನ್ಸ್ ಕೂಡ ಕರೆಕ್ಟು. ಸೊ 1 ಮತ್ತು 2 ಎರಡು ಕರೆಕ್ಟ್. ನಾನು ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ ಡೀಟೇಲ್ ಆಗಿ, ಗಮನವಿಟ್ಟು ಕೇಳ್ತಾ ಬನ್ನಿ ಸ್ನೇಹಿತರೆ. ಯಾವುದೇ ರೀತಿ ಕ್ವಶನ್ಸ್ ಕೇಳಿದ್ರು ನೀವು ಆನ್ಸರ್ ಮಾಡಬಹುದು. ಗೌರ್ಮೆಂಟ್ ಇವಾಗ CDP ಸುರಕ್ಷಾ ಅಂತ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ನ ಮಾಡಿ. CDP ಅಂದ್ರೆ ಕ್ಲಸ್ಟರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್. ಇದು ಆಲ್ರೆಡಿ ಇತ್ತು CDP, cluster development programme ಅಂದ್ರೆ ಒಂದೊಂದಾಗಿ ತಿಳ್ಕೊಳ್ಳೋಣ. ಈಗ ನಿಮ್ಗೆ ಒಂದು ಕಡೆ ಒಂದು ರೀತಿಯಾದ ಬೆಳೆ ಬೆಳಿತೀವಿ, ಒಂದು ಅಲ್ಲಿ ಮಾತ್ರ ಬೆಳಿತೀವಿ, ಅದೊಂದು ಕ್ಲಸ್ಟರ್ ಆಗಿ ಮಾಡ್ತಕ್ಕಂಥದ್ದು. ಈಗ ಸ್ಯಾಫ್ರಾನ್ ಬಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬೆಳೆಯತಕ್ಕಂಥದ್ದು, ಅದೊಂದು ಕ್ಲಸ್ಟರ್. ಆಪಲ್ ಅಲ್ಲಿ ಹಿಮಾಚಲ ಪ್ರದೇಶ, ಜಮ್ಮು ಕಾಶ್ಮೀರ ಅಲ್ಲಿ ಬೆಳೀತಕ್ಕಂಥದ್ದು, ಅರ್ಥ ಆಗ್ತಿದೆ. ಹಾಗೆ ಹೂಗಳು ಹೆಚ್ಚಾಗಿ ನಾರ್ತ್ ಈಸ್ಟ್ ಮತ್ತೆ ವೆಸ್ಟ್ ಬೆಂಗಾಲ್ ಈ ಕಡೆ ಬೆಳೀತಕ್ಕಂಥದ್ದು ಒಂದು ಕ್ಲಸ್ಟರ್. ಹಾಗೆ ಸೌತ್ ಅಲ್ಲಿ ಬಂದ್ರು ಕೂಡ ನೀವು ಒಂದು ಕ್ಲಸ್ಟರ್ ಮಾಡ್ಕೊಳ್ತಕ್ಕಂಥದ್ದು ಒಂದು ಬೆಳೆಗೆ ಸಂಬಂಧಪಟ್ಟಂತೆ. That is cluster development programme ಅಂತ ಕರಿತೀವಿ. ಅದನ್ನ ನೋಡ್ಕೊಳ್ಳೋಕೆ ಒಂದಷ್ಟು ಬೇರೆ ಬೇರೆ ಏಜೆನ್ಸಿಗಳು, ಬೇರೆ ಬೇರೆ ಒಂದು ಡಿಪಾರ್ಟ್ಮೆಂಟ್ಗಳಿವೆ. ಸೊ ಈಗ ಏನಪ್ಪಾ ಇದು CDP ಸುರಕ್ಷಾ ಅಂತಕ್ಕಂಥದ್ದು ಏನಕ್ಕೆ ಮಾಡಿದ್ದಾರೆ ಅಂದ್ರೆ, ನಿಮಗೆ ಯಾರು ಹಾರ್ಟಿಕಲ್ಚರ್ ಕ್ರಾಪ್, ತೋಟಗಾರಿಕೆ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಏನೇ ಖರೀದಿ ಮಾಡಿದ್ರು ನಿಮಗೆ ಖರೀದಿಗಿಂತ ಮುಂಚೆನೆ ಸಬ್ಸಿಡಿ ಸಿಗುತ್ತೆ, ಸಬ್ಸಿಡಿ ಸಿಗುತ್ತೆ. ಓಕೆ, ಇದು ಹೆಂಗ್ ವರ್ಕ್ ಆಗುತ್ತೆ ಇದು? ಫಸ್ಟ್ ನಾನು ನಿಮಗೆ ಇಲ್ಲಿ ಬರಕ್ಕಿಂತ ಮುಂಚೆ ಫಸ್ಟ್ ಫುಲ್ ಫಾರ್ಮ್ ತಿಳ್ಕೊಂಬಿಡಿ, ಆಮೇಲೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸುರಕ್ಷಾ ಅಂದ್ರೆ ಏನು? What is Suraksha?
System for unified resources allocation knowledge and secure horticulture assistant ಅಂತ ಅರ್ಥ. ಫುಲ್ ಫಾರ್ಮ್ ನೋಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಈಗ ಬರ್ತೀನಿ. ಸಿ, ಫಸ್ಟ್ ಏನ್ ಮಾಡ್ತಾರೆ ಸರ್ ನಿಮ್ಗೆ ಸಬ್ಸಿಡಿ? ನೀವು ಯಾವ್ದಾದ್ರು ಗಿಡ ತಗೋಬೇಕು, ಯಾವ್ದಾದ್ರು ಯಾವ್ದಕ್ಕಾರ ಸಬ್ಸಿಡಿ ಕೊಡ್ತಾರೆ, ಅದೇನ್ ಮಾಡ್ತೀರಾ? ಫಸ್ಟ್ ಹೋಗಿ ಅದನ್ನ ಪರ್ಚೇಸ್ ಮಾಡ್ತಾ ಇದ್ರಿ, ಅಥವಾ ಆ ಡಿಪಾರ್ಟ್ಮೆಂಟ್ ಹೋಗಿ ಅವ್ರ ಕೊಟೇಶನ್ ಕೊಡ್ತಾ ಇದ್ರಿ, ಅವ್ರ ಅಪ್ರೂವ್ ಆದ್ಮೇಲೆ ನೀವು ಅಲ್ಲಿ ಪರ್ಚೇಸ್ ಮಾಡ್ತಾ ಇದ್ರಿ, ಆಮೇಲೆ ಅದನ್ನ ತಗೊಂಡೋಗಿ ನೀವು ಡಿಪಾರ್ಟ್ಮೆಂಟ್ ಕೊಟ್ಟು ನೀವೇನ್ ಮಾಡ್ತೀರಾ, ಅದಕ್ಕೆ ಸಬ್ಸಿಡಿ ಅಮೌಂಟ್ ನ ನಿಮ್ಮ ಅಕೌಂಟ್ಗೆ, ಇವಾಗೆಲ್ಲ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಹೇಳಿ ಅಕೌಂಟ್ಗೆ ಕಳಿಸ್ತಾ ಇದ್ರು. ಬಟ್ ಇದು ಹಂಗಲ್ಲ, ಇವಾಗ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಸಬ್ಸಿಡಿ ಕೊಟ್ಬಿಡ್ತಾರೆ ನಿಮ್ಗೆ. ಓಕೆ, ಏನ್ ಮಾಡುದು ಈ ಹಾರ್ಟಿಕಲ್ಚರ್ CDP ಸುರಕ್ಷಾ ಅಂತ ಡಿಜಿಟಲ್ ಪ್ಲಾಟ್ಫಾರ್ಮ್ ಏನ್ ಮಾಡಿದ್ದಾರೆ, ಇಲ್ಲಿಗೆ ಹೋಗ್ಬೇಕು ನೀವು ಮೊಬೈಲ್ ಮುಖಾಂತರ, OTP ಮುಖಾಂತರ ಹೋಗ್ತಕ್ಕಂಥದ್ದು. ಹೋದಾಗ ಏನಾಗುತ್ತೆ, ಅಲ್ಲಿ ಹೋದಾಗ ಅಲ್ಲಿ ನಿಮ್ಗೆ ಏನ್ ಬೇಕು, ಬೀಜ ಬೇಕಾ, ಸಸಿ ಬೇಕಾ, ಏನ್ ಬೇಕು, ತೋಟಗಾರಿಕೆ ಸಂಬಂಧಪಟ್ಟಂತೆ ಪರ್ಚೇಸ್ ಮಾಡೋದು. ಈಗ 100 ರೂಪಾಯಿ ಇತ್ತು ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ನಿಮ್ಮ ಒಂದು ಇದ್ರ ಮೇಲೆ ಡಿಪೆಂಡೆಂಟ್ ಮೇಲೆ ನಿಮ್ಗೆ 40 ರೂಪಾಯಿ ಸಬ್ಸಿಡಿ ಅಂತ ಇದೆ ಅಂತ ಇಟ್ಕೊಳ್ಳಿ. 60 ರೂಪಾಯಿ ಮಾತ್ರ ನೀವು ಪೇ ಮಾಡ್ಬೇಕಾಗಿರುತ್ತೆ, 60 ರುಪೀಸ್ ಮಾತ್ರ ಪೇ ಮಾಡ್ಬೇಕು, ಇನ್ನು 40 ರೂಪಾಯಿ ಸಬ್ಸಿಡಿ. ಓಕೆ, ಈಗ ನೀವು ಆನ್ಲೈನ್ ಮುಖಾಂತರ ಪೇ ಮಾಡಿದ ತಕ್ಷಣ ನೀವು ಇಲ್ಲಿ ಅಂಗಡಿ ಅಂಗಡಿ ಹುಡ್ಕೋ ನೆಸೆಸಿಟಿನೇ ಇಲ್ಲ. ಅವನೇ ಏನ್ ಮಾಡ್ತಾರೆ, ಸರ್ಕಾರದಿಂದ ಈ ಒಂದು ಪ್ಲಾಟ್ಫಾರ್ಮ್ ಮುಖಾಂತರ ವೆಂಡರ್ ಅಲೋಕೇಶನ್ ಆಗುತ್ತೆ, ಯಾರು ನಿಮ್ಮ ಇದ್ರ ಸಪ್ಲೈ ಮಾಡ್ಬೇಕು ಅಂತ ಅವನ್ಗೆ ಕೊಟೇಶನ್ ಹೋಗುತ್ತೆ, ಅವನು ಸಪ್ಲೈ ಮಾಡ್ತಾನೆ. ಅವನು ಸಪ್ಲೈ ಏನ್ ಮಾಡ್ತಾನೆ ನೋಡಿ, ಇದಕ್ಕೆಲ್ಲ ಎಷ್ಟು ಡೀಟೇಲ್ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಅವ್ನ್ ಸಪ್ಲೈ ಮಾಡ್ತಾನಲ್ಲ, ಅವ್ನ್ ನಿಮ್ ಪ್ಲೇಸ್ ಬಂದ ಮೇಲೆ ನಿಮ್ ಪ್ಲೇಸ್ ಹತ್ರ ಇಟ್ಟು ಅಲ್ಲಿಂದ ಫೋಟೋ ಜಿಯೋ ಟ್ಯಾಗ್ ತೆಗಿತಾನೆ. ಅಂದ್ರೆ ಅಲ್ಲಿಂದಾನೆ ಅಪ್ಲೈ ಮಾಡ್ತಾನೆ. ಜಿಯೋ ಟ್ಯಾಗ್ ಅಂದ್ರೆ ಯಾವ ಪ್ಲೇಸ್ ಅಲ್ಲಿ ಇದ್ದೀನಿ, ಯಾರೋ ಒಂದು ಜಮೀನಲ್ಲಿ ಇದ್ದೀನಿ, ಅಲ್ಲಿಂದ ಜಿಯೋ ಟ್ಯಾಗ್ ಅಪ್ಲೋಡ್ ಮಾಡ್ತಾನೆ ಈ ಒಂದು ಇದ್ರಲ್ಲಿ. ಆಗ ಅವನ್ಗೆ ಪೇಮೆಂಟ್ ಅಪ್ರೂವ್ ಆಗುತ್ತೆ, ಆಗ ಅವನ್ಗೆ ಪೇಮೆಂಟ್ ಸಿಗುತ್ತೆ. ಪೇಮೆಂಟ್ ಸುಮ್ನೆ ಸಿಗಲ್ಲ, ನೀವು ಏನ್ ಪರ್ಚೇಸ್ ಮಾಡಿರ್ತೀರಲ್ಲ, ನಿಮಗೊಂದು ಈ ರುಪಿ ಅಂತಕ್ಕಂಥದ್ದು ಏನಿದೆ ನೋಡು, ನಾವೆಲ್ಲ ಈಗ ಮಾತಾಡ್ತಾ ಇದೀವಿ. What is e rupee? E rupee ಅಂತಕ್ಕಂಥ ಒಂದು digital currency, central bank digital currency. Digital currency ಬಂದಿದೆ, ಗೊತ್ತಿದೆ ನಿಮ್ಗೆ. ಸಿ, ಆನ್ಲೈನ್ ಮುಖಾಂತರ ನೀವು ದುಡ್ಡು ಇಟ್ಕೊಂಡ್ರೆ that is different, digital currency is different. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ನೀವು ಪರ್ಚೇಸ್ ಏನ್ ಮಾಡ್ತೀರಾ, ನಿಮ್ಗೊಂದು SMS ಮುಖಾಂತರ QR code ಅಥವಾ ಏನೋ ಒಂದು ನಿಮ್ಗೆ ಕಳಿಸ್ಕೊಡ್ತಾರೆ, SMS ಮುಖಾಂತರ ನಿಮ್ಗೆ ಕಳಿಸ್ಕೊಡ್ತಾರೆ SMS. ಆಗ ನೀವೇನ್ ಮಾಡ್ತೀರಾ, ಅವ್ನ್ ಪರ್ಚೇಸ್ ಮಾಡಿರೋ ತಂದು ನಿಮ್ಗೆ ಕೊಡ್ತಾನಲ್ಲ, ಆಗ ಅದು ವೆರಿಫೈ ಮಾಡ್ತಕ್ಕಂಥದ್ದು via SMS and QR code. Yes, verify ಆಯ್ತಾ? ಎಸ್, ಅವನೇನ್ ಮಾಡ್ತಾನೆ, ಅದನ್ನ ತಗೊಂಡೋಗಿ ಆಪ್ ಅಲ್ಲಿ ಆ ಡಿಜಿಟಲ್ ಇದ್ರಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಹಾಕ್ತಾನೆ ವೆಂಡರ್. ವೆಂಡರ್ ಹಾಕ್ದಾಗ ಏನಾಗುತ್ತೆ, ಈ ಒಂದು ಪ್ರಮುಖವಾಗಿ ಇಲ್ಲಿ ಏಜೆನ್ಸಿಗಳಿವೆ. ಓಕೆ, ಏನ್ ಏಜೆನ್ಸಿಗಳು ಅಂದ್ರೆ ನೋಡಿ, geo tagging, geo fencing, local government directory, ಇವೆಲ್ಲ ಕೂಡ ಏನಾಗುತ್ತೆ ವೆರಿಫೈ ಆಗ್ತಕ್ಕಂಥದ್ದು. ಇಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ ಹೇಳ್ತಾ ಇದ್ದೆ. ಇಲ್ಲಿ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಅಂತ ಇರುತ್ತೆ. ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಮತ್ತೆ Cluster development agency. ಆ ಕ್ಲಸ್ಟರ್ಗೆ ಸಂಬಂಧಪಟ್ಟಂತೆ ಅವರು ಇದನ್ನ ಓಕೆ ಅಂತ ಅಂದಾಗ ಅದೇನಾಗತ್ತೆ, ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್ ಹೋಗುತ್ತೆ, ಅಲ್ಲಿಂದ ದುಡ್ಡು ಅವ್ರಿಗೆ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಮುಖಾಂತರ ಆ ವೆಂಡರ್ಗೆ ದುಡ್ಡು ಬರುತ್ತೆ. ಸೊ ಇಷ್ಟು ಈಸಿ ಆಯ್ತು, ನಿಮ್ದೇನ್ ಕಷ್ಟ ಇಲ್ಲ. ಮೊದ್ಲೆಲ್ಲ ನೀವು ಕಷ್ಟ ಪಡ್ಬೇಕಾಗಿತ್ತು. ಏನಕ್ಕೆ ಇದ್ ಮಾಡ್ತಾ ಇದ್ದಾರೆ? ಸಿ, ನಮ್ಮ ಹಾರ್ಟಿಕಲ್ಚರ್ ನಾವು ಏನು ಅಗ್ರಿಕಲ್ಚರ್ ಅಲ್ಲಿ 1/3 ಆಫ್ ಭಾಗ ಹಾರ್ಟಿಕಲ್ಚರ್ ಅಲ್ಲಿ ಇನ್ನು ಡೆವಲಪ್ ಮಾಡ್ಬೇಕು, ನಾವು ಹೆಚ್ಚು ಎಕ್ಸ್ಪೋರ್ಟ್ ಮಾಡೋ ಲೆವೆಲ್ಗೆ ಹೋಗ್ಬೇಕು ಈ ತೋಟಗಾರಿಕೆ ಇದೆ. ಸೊ ಹಂಗಾಗಿ ಈ CDP ಸುರಕ್ಷಾ ಅಂತಕ್ಕಂಥ ತಂದಿರ್ತಕ್ಕಂಥದ್ದು. ಅರ್ಥ ಆಗಿದೆ ಅನ್ಕೋತೀನಿ, ಎಲ್ಲ ಡೀಟೇಲ್ ಆಗಿ ಹೇಳಿದೀನಿ, ಇನ್ ವಿತ್ ಎಕ್ಸಾಂಪಲ್ ಕೊಟ್ಟು ಹೇಳಿದೀನಿ. ವೆರಿ ಇಂಪಾರ್ಟೆಂಟ್. ಏನೇನು ಎಕ್ಸಾಂಪಲ್ ಕೇಳ್ಬೋದು, ಇದು ಯಾವ ಒಂದು ಸಚಿವಾಲಯದಲ್ಲಿ ಬರುತ್ತೆ ನೋಡಿ. ಇಲ್ಲಿ ಈ ರುಪಿ ಅಂತಕ್ಕಂಥದ್ದನ್ನ ಇಲ್ಲಿ ವೋಚರ್ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ National Payment Corporation of India, ಅದು ಕೂಡ ಗೊತ್ತಿರಬೇಕು. ಓಕೆ, ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಕ್ಸ್ಟ್ ಬರ್ತೀನಿ ಗ್ರೀನ್ ಕ್ರೆಡಿಟ್ ಪ್ರೋಗ್ರಾಮ್. ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಪ್ರೋಗ್ರಾಮ್. ನೀವೆಲ್ಲ ನೋಡಿರ್ತೀರಾ, ಗ್ರೀನ್ ಕ್ರೆಡಿಟ್ ಒಂದ್ ಕಡೆ ಆದ್ರೆ ನಾವೆಲ್ಲ ಪಾಠ ಮಾಡ್ಬೇಕಾದ್ರೆ ಹೇಳಿದೀವಿ GK carbon credit, carbon credit ಅಂತಿದೆ. ಅದೆರಡು ಡಿಫ್ರೆನ್ಸ್ ಕೂಡ ಗೊತ್ತಿರಬೇಕು ನಿಮ್ಗೆ. ನೋಡೋಣ, ಫಸ್ಟ್ ಕ್ವಶನ್ ನೋಡೋಣ ಬನ್ನಿ. ಗ್ರೀನ್ ಕ್ರೆಡಿಟ್ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಹಸಿರು ಕ್ರೆಡಿಟ್ ಎನ್ನುವುದು ಪರಿಸರದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವ ಚಟುವಟಿಕೆಯಲ್ಲಿ ತೊಡಗಿರುವವರಿಗೆ ಒದಗಿಸುವ ಪ್ರೋತ್ಸಾಹವಾಗಿದೆ. ಗ್ರೀನ್ ಕ್ರೆಡಿಟ್ ಕಾರ್ಯಕ್ರಮವು ವಿಪತ್ತು ಸ್ಥಿತಿಸ್ಥಾಪಕ ಮೂಲಸೌಕರ್ಯ ಒಕ್ಕೂಟ ಅಂದ್ರೆ ಕೋಲೇಷನ್ ಫಾರ್ ಡಿಸಾಸ್ಟರ್ ಇನ್ಫ್ರಾಸ್ಟ್ರಕ್ಚರ್ ಅಡಿಯಲ್ಲಿ ಒಂದು ಉಪಕ್ರಮವಾಗಿದೆ. ಗ್ರೀನ್ ಕ್ರೆಡಿಟ್ ನಿಯಮಗಳು 2023 ಅಡಿಯಲ್ಲಿ ಗ್ರೀನ್ ಕ್ರೆಡಿಟ್ ಪೀಳಿಗೆಯು ಕಾರ್ಬನ್ ಕ್ರೆಡಿಟ್ ಟ್ರೇಡಿಂಗ್ ಸ್ಕೀಮ್ ಅಡಿಯಲ್ಲಿ ಕಾರ್ಬನ್ ಟ್ರೇಡಿಂಗ್ ಗಿಂತ ಸ್ವತಂತ್ರವಾಗಿದೆ. ಅಂದ್ರೆ ಕಾರ್ಬನ್ ಟ್ರೇಡಿಂಗ್ಗೂ ಗ್ರೀನ್ ಕ್ರೆಡಿಟ್ಗೂ ಡಿಫ್ರೆನ್ಸ್ ಇದೆ as per the rules of 2023 green credit rules ಪ್ರಕಾರ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ green credit rule is different, carbon credit is different ಅಂತ ಹೇಳ್ತಾ ಇದ್ದಾನೆ. ಸ್ವತಂತ್ರ ಅಂದ್ರೆ ಅದಕ್ಕೂ ಇದಕ್ಕೂ ಇಂಡಿಪೆಂಡೆಂಟ್ ಅಂತ, ಇದು ಅದು ಸೇಮ್ ಅಲ್ಲ ಅಂತ. ಯಾವ ಹೌದಲ್ವಾ? Yes, this is correct. And ಹಸಿರು ಕ್ರೆಡಿಟ್ ಅಂತಕ್ಕಂಥದ್ದು ನಿಮಗೆ ಪರಿಸರಾತ್ಮಕ ಪರಿಣಾಮ ಬೀರುವ ಚಟುವಟಿಕೆಗಳಲ್ಲಿ ಅಂದ್ರೆ ಪರಿಸರ ಸಂರಕ್ಷಣೆ, ಎಕೋಸಿಸ್ಟಮ್ ಸಂರಕ್ಷಣೆ ಮಾಡೋರ್ಗೆ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಒಂದು ಇನ್ಸೆಂಟಿವ್ ಗ್ರೀನ್ ಕ್ರೆಡಿಟ್ ಕಾರ್ಯಕ್ರಮ. Yes, correct. Option 2, this is wrong. So ಕೇವಲ 2 is the right answer, 1 and 3. Okay, option 2 ಯಾಕೆ ರಾಂಗು? ನೀವು ಸ್ವಲ್ಪ ನಮ್ಮ current affairs ಗಳು ಅಥವಾ ನೀವೇ ಓದ್ತಾ ಇರೋ current affairs ಜ್ಞಾಪಕ ಇರುತ್ತೆ. ಈ ಗ್ರೀನ್ ಕ್ರೆಡಿಟ್ ಯಾವಾಗ ಘೋಷಣೆ ಆಯ್ತು? ಇದು CDRI ಅಡಿಯಲ್ಲಿ ಬರಲ್ಲ, ಇದು COP 28 ಅಡಿಯಲ್ಲಿ ಬರುತ್ತೆ. ಅಂದ್ರೆ ಕಾನ್ಫರೆನ್ಸ್ ಆಫ್ ಪಾರ್ಟಿ 28 ಆಯ್ತು ದುಬೈಲಿ, ಜ್ಞಾಪಕ ಇದೆಯಾ? ಅವಾಗ ಪ್ರಧಾನ ಮಂತ್ರಿಗಳು ಇದ್ರ ಬಗ್ಗೆ ಮಾತಾಡ್ತಾರೆ. ಮಾತಾಡಿ ಇದನ್ನ ಲೈಫ್ ಅಂತಕ್ಕಂಥ ಮೂವ್ಮೆಂಟ್ ಅಡಿಯಲ್ಲಿ ತರ್ತಾರೆ. ಲೈಫ್ ಅಂದ್ರೆ ಏನು? ಲೈಫ್ ಸ್ಟೈಲ್ ಎನ್ವೈರನ್ಮೆಂಟ್ ಮೂವ್ಮೆಂಟ್ ಅಂತ, LIFE ಅಂದ್ರೆ ಎನ್ವೈರನ್ಮೆಂಟ್ ರಿಲೇಟೆಡ್ ಇದನ್ನ ಮಾಡಿರ್ತಕ್ಕಂಥದ್ದು. ನಾನು ಹೇಳ್ತೀನಿ what is green credit. Okay, ಈಗ 10 ಇಂಡಿಯನ್ ಸ್ಟೇಟ್ ಅಲ್ಲಿ ಇದನ್ನು ಲಾಂಚ್ ಮಾಡಿದ್ರೆ ಅದಕ್ಕೆ ಸುದ್ದಿಯಲ್ಲಿದೆ. COP28 ಅಲ್ಲಿ ದುಬೈಲಿ ನಡೆದಿರ್ತಕ್ಕಂತ ಇದರಲ್ಲಿ ಇದ್ರ ಬಗ್ಗೆ PM Modi ಅವರು ಮಾತಾಡ್ತಾರೆ. So what is this green credit? Simple sir, ಯಾವ್ದಾದ್ರು ಡಿಗ್ರೇಡಬಲ್ ಬೀಳು ಬಿದ್ದಿರ್ತಕ್ಕಂತ ಭೂಮಿ ಏನಿದೆ ಅಲ್ಲಿ ನೀವು ಎನ್ವೈರನ್ಮೆಂಟ್ ಮರ ಬೆಳೆಸೋದು, ಮತ್ತೊಂದು ಬೆಳೆಸೋದು, ಮಗದೊಂದು ಬೆಳೆಸೋದು, ಇದರಿಂದ ನಿಮ್ಗೆ ಗ್ರೀನ್ ಕ್ರೆಡಿಟ್ ಪಾಯಿಂಟ್ಸ್ ಅಂತ ಕೊಡ್ತಾರೆ. ಅದನ್ನ ಇಟ್ಕೊಂಡು ನೀವು ಯಾರಿಗ್ ಬೇಕಾದ್ರೂ ಮಾರಬಹುದು. ಇದನ್ನ ಯಾರು ಮಾಡಬಹುದು? ಇಂಡಿವಿಜುವಲ್ಸ್ ಯಾರು ಮಾಡಬಹುದು, ಗ್ರೂಪ್ಸ್ ಸೇರ್ಕೊಂಡು ಮಾಡಬಹುದು, ಅಥವಾ ಪಬ್ಲಿಕ್ ಪ್ರೈವೇಟ್ ಸೆಕ್ಟರ್ಗಳು ಕೂಡ ಮಾಡಬಹುದು. ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ನೀವೇ ಹೋಗಿ ನೆಡಬೇಕು ಆ ಪರ್ಮಿಷನ್ ತಗೊಂಡು ಅಂತಲ್ಲ. ಓಕೆ, ಇದರಿಂದ ಏನಾಗುತ್ತೆ, ನೆಡೋದ್ರಿಂದ ಬೀಳು ಬಿದ್ದ ಭೂಮಿ ನೆಡೋದ್ರಿಂದ ನಮಗೆ ಎನ್ವೈರನ್ಮೆಂಟ್ ರಿಲೇಟೆಡ್ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಕಾರ್ಬನ್ ಕ್ರೆಡಿಟ್ ಬಗ್ಗೆ ಗೊತ್ತಿರ್ಬೇಕು. ಕಾರ್ಬನ್ ಕ್ರೆಡಿಟ್ ಡೈರೆಕ್ಟ್ ಆಗಿ ನಿಮ್ಗೆ ಕಾರ್ಬನ್ ಹೊರಸೂಸುವಿಕೆನ ಕಮ್ಮಿ ಮಾಡಕ್ಕೆ, ಈಗ ಫಾರೆಸ್ಟ್ ಅಲ್ಲಿ ಏನೋ ಒಂದು ಲ್ಯಾಂಡ್ ಇದೆ ಸರ್. ಓಕೆ, ಏನೋ ಒಂದು ಲ್ಯಾಂಡ್ ಇದೆ, ಆ ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ನೀವು ನಾನ್ ಫಾರೆಸ್ಟ್ ಆಕ್ಟಿವಿಟಿ ಮಾಡ್ತೀರಾ, ಒಂದು ಬೇರೆ ಏನೋ ಕಟ್ಟೋದು ಅಥವಾ ಏನೋ ಒಂದು ಫ್ಯಾಕ್ಟ್ರಿ ಅಥವಾ ಬೇರೆ ಯಾವ್ದೋ ಒಂದ್ರಲ್ಲಿ, ಆಗೇನ್ ಮಾಡ್ತಾರೆ ನೀವು ಅದಕ್ಕೆ ಸಿಕ್ವಿಟರೈಸ್ ಮಾಡ್ಬೇಕು. ಅಂದ್ರೆ ಅದನ್ನ ನೀವೇನು ನಾಶ ಮಾಡಿದ್ರೆ ಅದನ್ನ ಬೆಳೆಸ್ಬೇಕು ಅಂತೇಳಿ ಕಾರ್ಬನ್ ಕ್ರೆಡಿಟ್ ಅಂದ್ರೆ ನೀವು ಬೇರೆ ಕಡೆ ಬೆಳೆಸ್ಬೇಕು ಅಂತ ಕೊಡ್ತಾರೆ ಅಲ್ವಾ. ಈಗ ನಿಮ್ಗೆ ಅದೇ ಟೈಮ್ ಇಲ್ಲ, ಈಗ ಏನ್ ಮಾಡ್ಬೋದು, ಬೇರೆಯವರೆಲ್ಲ ಇಲ್ಲಿ ಬೆಳೆಸಿರ್ತಾರಲ್ಲ ಅವ್ರಿಗೆ ಗ್ರೀನ್ ಕ್ರೆಡಿಟ್ ಪಾಯಿಂಟ್ ಅಂತ ಏನ್ ಕೊಡ್ತಾರಲ್ಲ ಅದನ್ನ ನೀವು ಬೇಕಾದ್ರೆ ಇವನಿಗೆ ಮಾರ್ಬೋದು, ಅವ್ನು ನಿಮ್ಗೆ ದುಡ್ಡು ಕೊಟ್ಟು ತಗೋತಾನೆ. ಅದಕ್ಕೆ ಅವನೇನ್ ಹಾಳು ಮಾಡಿದಾನೆ ಅದಕ್ಕೆ ಅವನಿಗೆ ಪ್ಯಾರಲಲ್ ಆಗಿ ಸಿಗುತ್ತೆ. ಅಕಸ್ಮಾತ್ ಕಾರ್ಬನ್ ಕ್ರೆಡಿಟ್ ಅಂದ್ರೆ ಏನು, ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ತಡೆಗೋಸ್ಕರ. ಯಾರು ಉತ್ಪಾದನೆ ಮಾಡ್ತಾ ಇದ್ರೆ ಆ ಗ್ರೀನ್ ಹೌಸ್ ಗ್ಯಾಸಸ್ ಎಮಿಷನ್ ಎಷ್ಟು ಕಮ್ಮಿ ಮಾಡಿದರೆ ಅಷ್ಟು ಕ್ರೆಡಿಟ್ ಸಿಗ್ತಾ ಇತ್ತು ಅವ್ರಿಗೆ. ಅದು ಇದು green credit green house gas ಗಿಂತ ಏನು ವಿಭಿನ್ನ ಅಂತಂದ್ರೆ ಅದು ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ನ ತಡೆಯಕ್ಕೋಸ್ಕರ. ಇದು ಹಂಗಲ್ಲ, ಇದು ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ಅಂತ ಇಂಡೈರೆಕ್ಟ್ಲಿ ಮಾಡ್ತಾ ಇರೋದು. ಡೈರೆಕ್ಟ್ಲಿ ಇದು green house gas carbon emission ತಡಿಬೇಕು ಅಂತಲ್ಲ, ಇಂಡೈರೆಕ್ಟ್ ಆಗಿ ಇದು ಮಾಡ್ತಾ ಇರೋದು. ಡೈರೆಕ್ಟ್ ಆದ್ರೆ ಇದು ಇಂಡೈರೆಕ್ಟ್. ಅದಕ್ಕೆ ಹೇಳ್ತಾರೆ ಇಲ್ಲಿ ಗ್ರೀನ್ ಕ್ರೆಡಿಟ್ ಅಂತಕ್ಕಂಥದ್ದು ಬರೀ ಮರ ಬೆಳೆಸ್ಬೇಕು ಅಂತ ಒಂದೇ ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ 8 ರೀತಿಯಾದ ಟೈಪ್ಸ್ ಇದೆ. ಒಂದು ಟ್ರೀ ಪ್ಲಾಂಟೇಶನ್, ಡಿಫಾರೆಸ್ಟೇಷನ್, ಎಲ್ಲಿ ಫಾರೆಸ್ಟ್ ಇಲ್ಲ ಬೀಳು ಬಿದ್ದಿರೋ ಭೂಮಿ ಇರುತ್ತೆ ಅಲ್ಲಿ ಒಂದು. ಸಸ್ಟೈನಬಲ್ ಅಗ್ರಿಕಲ್ಚರ್ ಕೂಡ ಇದ್ರಲ್ಲಿ ಬರುತ್ತೆ. ವಾಟರ್ ಮ್ಯಾನೇಜ್ಮೆಂಟ್, ನೀರು ಮ್ಯಾನೇಜ್ಮೆಂಟ್ ಕೂಡ ಈ ಗ್ರೀನ್ ಕ್ರೆಡಿಟ್ ಅಲ್ಲಿ ಬರುತ್ತೆ. ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡಬಹುದು, ಅದು ಕೂಡ ಬರುತ್ತೆ. ಏರ್ ಪೊಲ್ಯೂಷನ್ ರಿಡಕ್ಷನ್ ಮಾಡಬಹುದು. ಮ್ಯಾಂಗ್ರೋವ್ ಕನ್ಸರ್ವೇಷನ್ ರಿಸ್ಟೋರೇಷನ್, ಮ್ಯಾಂಗ್ರೋವ್ ಕಾಡುಗಳ ಒಂದು ಸಂರಕ್ಷಣೆ ಮತ್ತು ಅದನ್ನ ಇದನ್ನ ಮಾಡ್ತಕ್ಕಂಥದ್ದು ಕೂಡ ಈ 8 ರೀತಿಯಾದ ಪ್ರೋಗ್ರಾಮ್ಗಳು ಗ್ರೀನ್ ಕ್ರೆಡಿಟ್ ಅಲ್ಲಿ ಬರುತ್ತೆ. ಈಗ ಏನ್ ಮಾಡ್ಬೇಕು ಸರ್ ಇದಕ್ಕೆ? ಏನು ಮಾಡ್ಬಿಡಿ ಸರ್, ನೀವು ಮಾಡ್ಬೇಕಾ? ಓಕೆ, ಏನ್ ಮಾಡ್ಬೇಕು, ನಮ್ಮ ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಅಡಿಯ ಅಲ್ಲಿ ಏನಿದೆ ಅದರ ಅಡಿಯಲ್ಲಿ ನಿಮ್ಗೆ ICFRE ಅಂತಿದೆ, ಎನ್ವೈರನ್ಮೆಂಟ್ ಮಿನಿಸ್ಟ್ರಿ ಅಡಿಯಲ್ಲಿ, ಇಂಡಿಯನ್ ಕೌನ್ಸಿಲ್ ಫಾರೆಸ್ಟ್ ರಿಸರ್ಚ್. ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಒಂದು ಲ್ಯಾಂಡ್ ಕೊಡ್ತಾರೆ. ಇಲ್ಲಿ ನೀವು ಇದ್ ಮಾಡ್ಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ರೆ ಕೊಡ್ತಾರೆ. ಇಲ್ಲಿ ನೀವೇ ದುಡ್ಡು ಕೂಡ ಕೊಡ್ತಾರೆ, ನೀವೇ ಮಾಡಂಗಿಲ್ಲ ಇದನ್ನ, ನೀವೇ ಇದ್ ಮಾಡಂಗಿಲ್ಲ. ರಾಜ್ಯದ ಒಂದು ಸರ್ಕಾರ ಫಾರೆಸ್ಟ್ ಏನಿದೆ ರೆಸ್ಪೆಕ್ಟಿವ್ ಸ್ಟೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೈಲಿ ಮಾಡಿಸ್ಬೇಕು ನೀವು ಅಷ್ಟೇ. ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ನನಗೆ ಇದಿದೆ ನೀವು ಮಾಡ್ಬೇಕಿಲ್ಲ ಅಂತ ಹೇಳ್ಬೇಕಷ್ಟೇ. ಅವ್ರು ಬಂದ್ ಬೆಳೆಸ್ತಾರೆ, ಆ ನಿಮಗ್ ಕೊಡೋ ದುಡ್ಡು ಇವರು, ಅದನ್ನ ನೀವು ಅವ್ರು ಕೊಡ್ತಕ್ಕಂಥದ್ದು ಅಷ್ಟೇ.
ಡೈರೆಕ್ಟ್ ಆಗಿ ನಿಮ್ ಥ್ರೂ ಅವ್ರಿಗೆ ಹೋಗುತ್ತೆ. 2 ಇಯರ್ಸ್ ಆದ್ಮೇಲೆ ICFRE ಬಂದು Indian Council Forest Research and Education ಬಂದು ಅಸೆಸ್ಮೆಂಟ್ ಮಾಡುತ್ತೆ. 2 ವರ್ಷ ಆದ್ಮೇಲೆ ಚೆನ್ನಾಗಿ ಬೆಳೆದ್ಯಾ, ಓಕೆ, ಇದು ಡಿಫಾರೆಸ್ಟೇಷನ್ ಇಂದ ಅರಣ್ಯೀಕರಣ ಆಗಿದ್ಯಾ ಅಂತ ನೋಡ್ತಾರೆ. ಎಸ್ ಆಗಿದೆ ಅಂದಾಗ ಯಾರು ನೀವು ಮಾಡಿದ್ದು ಇನಿಷಿಯೇಟಿವ್ ನೀವು ತಗೊಂಡಿದ್ದು, ಅದಕ್ಕೆ 1 ಗ್ರೀನ್ ಕ್ರೆಡಿಟ್ ಕೊಡ್ತಾರೆ ನಿಮ್ಗೆ. ಹಿಂಗೆ ಗ್ರೀನ್ ಕ್ರೆಡಿಟ್ ಇಟ್ಕೊಂಡು ಏನ್ ಮಾಡ್ತೀರಾ ನೀವು? ಈಗ ಹೇಳಿದ್ನಲ್ಲ, ನೀವು ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ, ಕಾರ್ಪೊರೇಟ್ಗಳಿಗೆ ನೀವು ಸೆಲ್ ಮಾಡ್ಬೋದು, ಅದರಿಂದ ದುಡ್ಡು ತಗೋಬಹುದು. ಅಕಸ್ಮಾತ್ ನಿಮ್ಗೆ ಗೊತ್ತಿದೆ ಎಲ್ಲ ಕಾರ್ಪೊರೇಟ್ ಫ್ಯಾಕ್ಟ್ರಿಗಳು CSR fund ಅಂತ ಕೊಡ್ಲೇಬೇಕು. ಸೊ ಆ ಫಂಡ್ ಅನ್ನು ಬೇಕಾದ್ರೂ ಅವ್ರು ಗ್ರೀನ್ ಕ್ರೆಡಿಟ್ ರೂಪದಲ್ಲಿ ನೀವು ಆ ದುಡ್ಡನ್ನ ಇಲ್ಲಿ ಕೊಟ್ಟು ಅವ್ರು ಕೂಡ ತಗೋಬಹುದು. ಅರ್ಥ ಆಗ್ತಿದೆಯಲ್ಲ? So green credit is different, indirectly control the environment ಅಷ್ಟೇ. ಇದು ಎಕೋಸಿಸ್ಟಮ್ ನ ಮೇಂಟೈನ್ ಮಾಡುತ್ತೆ. ಇದು ಬರೀ ಪ್ಲಾಂಟೇಶನ್ ಒಂದೇ ಅಲ್ಲ, 8 ರೀತಿಯಾದ ಆಕ್ಟಿವಿಟೀಸ್ ಗ್ರೀನ್ ಕ್ರೆಡಿಟ್ ಪ್ರೋಗ್ರಾಮ್ ಅಡಿಯಲ್ಲಿ ಬರುತ್ತೆ. ಇದು ಗೊತ್ತಿರಬೇಕು ನಿಮ್ಗೆ. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಎಸ್ ಬನ್ನಿ ನೋಡಿ, ಇವೆಲ್ಲ ನಿಮಗೆ ಎಕ್ಸಾಮ್ಸ್ಗೆ ತುಂಬಾ ಇಂಪಾರ್ಟೆಂಟ್, ಡೀಟೇಲ್ ಆಗಿ ಹೇಳಿದ್ದೀನಿ ಸ್ನೇಹಿತರೆ, ವಿತ್ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದೀನಿ. ನೆಕ್ಸ್ಟ್ ಏವಿಯನ್ ಇನ್ಫ್ಲೂಯೆನ್ಸಾ ಉಲ್ಲೇಖಿಸಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಏವಿಯನ್ ಇನ್ಫ್ಲೂಯೆನ್ಸಾನ H5N1 ಅಂತ ಕರಿತೀವಿ ಅಲ್ವಾ ಸರ್? H5N1 virus ಅಂತ ಕರಿತೀವಿ. ಓಕೆ, ಏವಿಯನ್ ಇನ್ಫ್ಲೂಯೆನ್ಸಾವು avian influenza type A virus ನಿಂದ ಉಂಟಾಗುವ ವೈರಲ್ ಕಾಯಿಲೆ ಆಗಿದೆ. ವೈರಲ್ ಕಾಯಿಲೆ, ವೈರಸ್ ಹೆಚ್ಚು ಸಾಂಕ್ರಾಮಿಕವಾಗಿದೆ ಮತ್ತು ವ್ಯಕ್ತಿಗಿಂತ ವ್ಯಕ್ತಿಗೆ ಸುಲಭವಾಗಿ ಹರಡುತ್ತದೆ. ಈಗ ಸುದ್ದಿಯಲ್ಲಿ ಇತ್ತು H5N1, ಯಾವ್ದು ಕರೆಕ್ಟ್ ಇಲ್ಲಿ? Option 1 is the right answer. ಒಂದು ಮಾತ್ರ, ಎರಡನೇ ತಪ್ಪು. ಸುಲಭವಾಗಿ ಹರಡಲ್ಲ, ಎಸ್ ಹ್ಯೂಮನ್ ಅಲ್ಲಿ ಕಾಣಿಸ್ಕೊಂಡಿದೆ ಇವಾಗ. ಯೂಶಲಿ ಹ್ಯೂಮನ್ಗೆ ಬರಲ್ಲ ಅದು, ಯೂಶಲಿ ಇದು ಬರ್ಡ್ ಫ್ಲೂ ಅಂತಾನು ಕೂಡ ಕರಿತೀವಿ. H5N1 ಏವಿಯನ್ಸ್ ಇನ್ಫ್ಲೂಯೆನ್ಸಾ ಅಥವಾ ಬರ್ಡ್ ಫ್ಲೂ ಅಂತ ಕೂಡ ಕರಿತೀವಿ. ಟೈಪ್ ಎ ವೈರಸ್ ಅದು, ವೆರಿ ಇಂಪಾರ್ಟೆಂಟ್. ಈಗ ನೀವು ಅದನ್ನ ಮಿಚಿಗನ್, ಕಾನಾಸ್, ಟೆಕ್ಸಾಸ್, ಮೆಕ್ಸಿಕೋ, ಇಡೋ, ಓಶಾ ಆತರ 6 ಸ್ಟೇಟ್ಗಳಲ್ಲಿ ನಾವು ಇದನ್ನ ಹರಡಿರೋದ್ ನೋಡಿದೀವಿ. ಗುಂಪು ಗುಂಪುಗಳಲ್ಲಿ, ದೊಡ್ಡ ದೊಡ್ಡ ದಂಡುಗಳಲ್ಲಿ ಇದು ಸಿಕ್ಕಿದೆ. ಇವಾಗ ಅಷ್ಟೊಂದು ಎಫೆಕ್ಟ್ ಆಗಿದೆ. ಬಟ್ ಈಗ ಮನುಷ್ಯನಲ್ಲೂ ಕಾಣಿಸ್ತಾ ಇದೆ. ಯೂಶಲಿ ಮನುಷ್ಯಂಗೆ ಬರಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಸಾಂಕ್ರಾಮಿಕ ಅಲ್ಲ ಅದು. ಆಕ್ಚುಲಿ ಸಾಂಕ್ರಾಮಿಕ ಟಕ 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 ಅಂತ ಹರಡುತ್ತೆ, ಹಂಗಲ್ಲ ಇದು ಸಾಂಕ್ರಾಮಿಕ ಅಲ್ಲ. ಮನುಷ್ಯನಿಗೆ ಬರೋದು ಕಮ್ಮಿ, ಎಸ್ಪೆಷಲಿ ವ್ಯಕ್ತಿಗಳಿಗೆ. ಎಸ್ ಬರ್ಬೋದು, ಬರುತ್ತೆ. ಹೆಂಗ್ ಬರುತ್ತೆ ಸರ್ ಮನುಷ್ಯನ್ಗೆ? ಮನುಷ್ಯನಿಗೆ ಹೆಂಗ್ ಬರುತ್ತೆ ಅಂದ್ರೆ, ಈ ಬರ್ಡು ಅಥವಾ ಅನಿಮಲ್ ಎಫೆಕ್ಟ್ ಆಗಿರುತ್ತಲ್ಲ, ಅದರ ಜೊಲ್ಲು, ಸಲೈವ, ಮಸ್ಕಸ್, ಫೀಸಸ್ ಅಂದ್ರೆ ಅದರ ಒಂದು ಎಕ್ಸ್ಕ್ರೀಟಾ ಅಂತ ಏನ್ ಕರಿತೀವಿ, ಓಕೆ, ಅದೇನು ಮಾಡ್ಕೊಳ್ಳುತ್ತೆ, ಅದ್ರಿಂದ ಮುಟ್ಟುವಂತದ್ದಾಗಿರ್ಬೋದು. ಅಥವಾ ಆ ಒಂದು ಜೊಲ್ಲು ಸಲೈವಗಳು ಏನಾದ್ರು ಒಂದು ಏರಲ್ಲಿ ಮಿಕ್ಸ್ ಆಗ್ಬಿಟ್ಟು ಅದು ನೋಸ್ಗೋ ಮೌತ್ಗೋ ನಿಮ್ಗೆ, ಅಥವಾ ಸಣ್ಣ ಸಣ್ಣ ಡ್ರಾಪ್ಲೆಟ್ಸ್ಗಳು ನಿಮ್ಮ ಆ ಒಂದು ಝೋನ್ ಅಲ್ಲಿ ನೀವಿದ್ರೆ ಕಣ್ಣೊಳಗೋ ಈ ತರ ಹೋದಾಗ ಏನಾಗುತ್ತೆ, ಅವಾಗ ಅದು ಮನುಷ್ಯನಿಗೆ ಬರುತ್ತೆ. ಅಂಡ್ ಮನುಷ್ಯನಿಂದ ಮನುಷ್ಯನ್ಗೆ ಬೇಗ ಹರಡೋದು ಅಂತೂ ಇಲ್ಲ, ಬರೋದೇ ಕಮ್ಮಿ ಮನುಷ್ಯನಿಗೆ ಇದು. ಬಟ್ ಬಂದಾಗ ಅದು ಏನೇನು ಆಗುತ್ತೆ, ಹೆಡ್ಏಕ್ ಬರೋದು, ಅದಾಗೋದು, ಇದಾಗೋದು, ಡೆತ್ ತನಕ ಕೂಡ ಹೋಗ್ಬೋದು. ಸೊ ಇವಾಗ ಇದು ಮನುಷ್ಯನಲ್ಲೂ ಕಾಣಿಸಿಕ್ತಿದೆ. ಅಂದ್ರೆ ಬೇಗ ಅಷ್ಟು ಸುಲಭವಾಗಿ ಕೋವಿಡ್ ಹರಡುತ್ತಲ್ಲ ಅಷ್ಟು ಸುಲಭವಾಗಿ ಹರಡಲ್ಲ ಇದು. ಬಟ್ ಇದು ಇವಾಗ ನಮಗೆ ಕಾಣಿಸಿಕ್ಕಂತದ್ದು. ಎಕ್ಸಾಂಪಲ್ ಕೇಳ್ಬೋದು ಇದನ್ನ. ಓಕೆ, H5N1 ಯಾವ ಇದು ಟೈಪ್ ಆಫ್ ವೈರಸ್, ಯಾವ type of virus, influenza, avian influenza ಅಂತ ಕರಿತೀವಿ. ಇನ್ಫ್ಲೂಯೆನ್ಸಾ ವೈರಸ್ ಇಂದ ಆಗ್ತಕ್ಕಂಥದ್ದು. ಇದು ಫಸ್ಟ್ ಬರ್ಡ್ ಫ್ಲೂ. ಇದು ಹ್ಯೂಮನ್ ಕಿಂತ ಫಸ್ಟ್ ಪೌಲ್ಟ್ರಿಗಳಲ್ಲಿ, ಬರ್ಡ್ ಫ್ಲೂ ಅಂದ್ರೆ ಪೌಲ್ಟ್ರಿ ಅನಿಮಲ್ ಸ್ಪೀಶೀಸ್ ಅಲ್ಲಿ ಹೆಚ್ಚಾಗಿ ಒಟ್ಟೊಟ್ಟಿಗೆ ಇರ್ತವಲ್ಲ, ಅಲ್ಲಿ ಹೆಚ್ಚಾಗಿ ಇದು ಕಾಣಿಸಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಗೊತ್ತಿರಲಿ ನಿಮಗೆ. ಓಕೆ, ಫೈನ್. ಸೊ ನೆಕ್ಸ್ಟ್ ಹೋಗೋಣ ಬನ್ನಿ. ಆಧಾರ್ ಕಾರ್ಡ್ ಅನ್ನು ಜನ್ಮ ದಿನಾಂಕ ಪುರಾವೆಗಳಿಗೆ ಬಳಸಬಹುದು. ಹಿಂದಿನ 12 ತಿಂಗಳಲ್ಲಿ 90 ದಿನಗಳು ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಭಾರತದಲ್ಲಿ ವಾಸಿಸುವ ವ್ಯಕ್ತಿ ಯಾವುದೇ ವ್ಯಕ್ತಿಗೆ ಆಧಾರ್ ಕಾರ್ಡ್ ನೀಡಬಹುದು. ಯಾವುದು ಸರಿಯಾಗಿದೆ? ಆಧಾರ್ ಕಾರ್ಡ್ ಬಗ್ಗೆ ನಿಮಗೆ ಗೊತ್ತಿರಬೇಕು ಬೇಸಿಕ್ ಥಿಂಗ್ಸ್. ಆಧಾರ್ ಕಾರ್ಡ್ ನ ನಾವು ಏನಕ್ಕೆ ಬಳಸ್ತೀವಿ, ಯಾವ್ದಕ್ಕೆ ಪ್ರೂಫ್ ಆಗಿ ಬಳಸ್ತೀವಿ ಹೇಳಿ ನೋಡೋಣ. ಇವೆಲ್ಲ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಜಡ್ಜ್ಮೆಂಟ್ ಗಳೆಲ್ಲ ಇವೆ, ತುಂಬಾ ಹಳೇದಾಯ್ತು, ಬಟ್ ಸ್ಟಿಲ್ ಇವಾಗ ಸುದ್ದಿಯಲ್ಲಿತ್ತು, ಹಾಗಾಗಿ ಇದನ್ನ ನಾನು ತಗೊಂಡಿದ್ದೀನಿ, ಸ್ವಲ್ಪ ಗೊತ್ತಿರ್ಲಿ ಅಂತ. ಏನ್ ಮಾಡಿಫಿಕೇಶನ್ ಆಗಿದೆ ಅದು ಕೂಡ ಹೇಳೋಣ. ಎರಡೂ ಕೂಡ ತಪ್ಪು. ಆಧಾರ್ ಕಾರ್ಡ್ ನ ನೀವು ID card ಆಗಿ ಯೂಸ್ ಮಾಡ್ಬೋದು ಹೊರತು ಅದನ್ನ ಜನ್ಮ ದಿನಾಂಕ ಆಗಿರ್ಲಿ ಅಥವಾ ನಿಮ್ಮ ಒಂದು ಏನ್ ಹೇಳ್ಬೋದು ನಾವು ಅದನ್ನ ಬರ್ತ್ ಸಿಟಿಸನ್ಶಿಪ್ ಆಗಿರ್ಲಿ, ಅದಕ್ಕೆ ಯಾವ್ದಕ್ಕೂ ಪ್ರೂಫ್ ಆಗಿ ಬಳೋ ಇಲ್ಲ ಅಂತ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗೇನು ಸುದ್ದಿಯಲ್ಲಿತ್ತು, ನಮ್ಮ Unique Identification Authority of India UDIDI ಇಂದ ಹೊಸ ಒಂದು ಫಾರ್ಮ್ ರೂಲ್ಸ್ ನ ಮಾಡಿದ್ದಾರೆ. ಈಗ ಆಧಾರ್ ಕಾರ್ಡ್ ನ ನೀವು ತಗೋಬೇಕು ಅಂದ್ರೆ ಏನ್ ಮಾಡ್ಬೇಕಾಗಿತ್ತು, ಇದು ಗೊತ್ತಾಯ್ತಲ್ಲ. ಫಸ್ಟ್ ಆಧಾರ್ ಪ್ರೂಫ್ ನ ID ಆಗಿ ಬಳಸ್ಬೋದು ಹೊರತು ನೀವು ರೆಸಿಡೆನ್ಸ್ ಅಥವಾ ಸಿಟಿಸನ್ಶಿಪ್ ಅಥವಾ ಡೇಟ್ ಆಫ್ ಬರ್ತ್ ಆಗಿ ಯೂಸ್ ಮಾಡಂಗಿಲ್ಲ, ಜಸ್ಟ್ ID card ಆಗಿ ಯೂಸ್ ಮಾಡಬಹುದು ಅಷ್ಟೇ. ಇಲ್ಲಿ ಪ್ರಮುಖವಾಗಿ ನಿಮ್ಗೆ ಗೊತ್ತಿರ್ಬೇಕು, ಆಧಾರ್ ಕಾರ್ಡ್ ತಗೋಬೇಕು ಅಂದ್ರೆ 2016ರ ಆಧಾರ್ ಆಕ್ಟ್ ನ ಪ್ರಕಾರ ಮಿನಿಮಮ್ 182 ಡೇಸ್ ನೀವು ಭಾರತದಲ್ಲಿ ಇರ್ಲೇಬೇಕಾಗಿತ್ತು, ಲಾಸ್ಟ್ 12 ಮಂತ್ಸ್, ಒಂದು ವರ್ಷದಲ್ಲಿ. ಓಕೆ, ಇರ್ಲೇಬೇಕಾಗಿತ್ತು. ಯಾಕೆ ಇದು? ಈಗ ನೀವು ನಿಮ್ಮ ದೇಶದವರ ಆಗಿರ್ಲಿ, ನೀವು ಹೊರಗಡೆ ಹೋಗಿರ್ತೀರಾ, ಬಂದ್ರಿ, ಇವಾಗ ಬಂದ ಮೇಲೆ ಕೂಡ 182 ಡೇಸ್, 182 ದಿನ ಮಿನಿಮಮ್ ಲಾಸ್ಟ್ ಒಂದು ವರ್ಷದಲ್ಲಿ ಇರಲೇಬೇಕಾಗಿತ್ತು. ಅಕಸ್ಮಾತ್ non resident of India, NRIs ಅಂತ ಕರಿತೀವಿ. ಓಕೆ, ಅವರು ಇಂಡಿಯನ್ ಇದನ್ನು ಕೂಡ ತಗೊಂಡಿದ್ರೆ NRIಸ್ಗೂ ಕೂಡ ಕೊಡ್ಬೋದು ಇದನ್ನ. ಅದನ್ನ 2019ರಲ್ಲಿ ಆಧಾರ್ ಆಕ್ಟ್ ಅಂತ ಹೇಳಿ ಅಮೆಂಡ್ಮೆಂಟ್ ಮಾಡ್ತಾರೆ. ಅವಾಗ ವೇಟಿಂಗ್ ಪೀರಿಯಡ್ ಇರ್ತಲ್ಲ, ಈಗ NRI ಬಂದ್ರು ಅಂದ್ರೆ ಅವ್ರು 182 ದಿನ ಇರಬೇಕು. ಸೊ ಅದನ್ನ ತೆಗ್ದಾಕಿದ್ದಾರೆ. ಸೊ ಅದು ಕೂಡ ಗೊತ್ತಿರಬೇಕು. ಹಾಗಾಗಿ ಇಲ್ಲಿ ಏನಾಗಿದೆ, 90 ದಿನ ಅದಕ್ಕಿಂತ ಹೆಚ್ಚು ಕಾಲ ಹಿಂಗೆ ಇಮಿಡಿಯೇಟ್ ನೀವು ಹೋಗಿ ಅಪ್ಲಿಕೇಶನ್ ಹಾಕಿ ಪ್ರೋಸೆಸ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಮ್ಯಾಂಡೇಟರಿ ವೇಟಿಂಗ್ ಪೀರಿಯಡ್ 180 ಡೇಸ್ ನ ತೆಗೆದಾಕಿದ್ದಾರೆ. ಓಕೆ, ಸೊ ಇದು ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ ಆಧಾರ್ ಬಗ್ಗೆ. ನೆಕ್ಸ್ಟ್ ಬರ್ತೇನೆ, ಜ್ವಾಲಾಮುಖಿ ಸುಳಿಯ ಉಂಗುರಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಅನಿಲ ಪ್ರಧಾನವಾಗಿ ನೀರಿನ ಆವಿ ಕುಳಿಯಲ್ಲಿನ ತೆರಪಿನ ಮೂಲಕ ವೇಗವಾಗಿ ಬಿಡುಗಡೆಯಾದಾಗ ಸುಳಿಯ ಉಂಗುರಗಳು ಉತ್ಪತ್ತಿಯಾಗುತ್ತವೆ. ಜ್ವಾಲಾಮುಖಿ ಸುಳಿಯ ಉಂಗುರಗಳನ್ನು ಇಟಲಿಯ ಮೌಂಟ್ ಎಟ್ನಾದಲ್ಲಿ ಮಾತ್ರ ಗಮನಿಸಬಹುದಾಗಿದೆ. ನೋಡಿ, ಯಾವಾಗ ಕೀವರ್ಡ್ಗಳು ಇಂಪಾರ್ಟೆಂಟ್. ಇದು ನೋಡಿ, ಇದು ವರ್ಟೆಕ್ಸ್ ರಿಂಗ್ಸ್ ಅಂತ ಕರಿತೀವಿ, ವರ್ಟೆಕ್ಸ್ ರಿಂಗ್.
ಓಕೆ, ವರ್ಟೆಕ್ಸ್ ಅಂದ್ರೆ ಸುಳಿ, ಸುಳಿಯ ಉಂಗುರಗಳು, ಜ್ವಾಲಾಮುಖಿಯ ಸುಳಿಯ ಉಂಗುರ, ವಾಲ್ಕನಿಕ್ ವರ್ಟೆಕ್ಸ್ ರಿಂಗ್ಸ್ ಅಂತ ಕರಿತೀವಿ. ಇಲ್ಲಿ ನಾನು ಕೇಳೋದು ಯಾವ್ದು ತಪ್ಪಾಗಿದೆ, ಯಾವ್ದು ತಪ್ಪು? ಸರಿ ಕೇಳ್ತಲ್ಲ, ಯಾವ್ದು ತಪ್ಪು ಅಂದ್ರೆ ಆಪ್ಷನ್ 2 ತಪ್ಪು. So 2 is the right answer. Okay, option 2 ತಪ್ಪು. ಯಾಕೆ ತಪ್ಪು? ಇಲ್ಲಿ ಮಾತ್ರ ಅಂತ ಆಗಿದೆ. ಸಿ, ವಾಲ್ಕನಿಕ್ ವರ್ಟೆಕ್ಸ್ ರಿಂಗ್, ಜ್ವಾಲಾಮುಖಿ ಸುಳಿಯ ರಿಂಗು ಅಂತಕ್ಕಂಥದ್ದು ಏನಿದೆ, ಎಲ್ಲಿ ಜ್ವಾಲಾಮುಖಿ ಇರುತ್ತೆ ಅಲ್ಲೇ ಬರುತ್ತೆ ನಿಮ್ಗೆ. ಬರೀ ಮೌಂಟ್ ಎಟ್ನಾ ಅಂದ್ರೆ ಇಟಲಿಯಲ್ಲೇ ಬರುತ್ತಾ, ಹವಾಯಿ ದ್ವೀಪದಲ್ಲಿ ಬರಲ್ವಾ, ಅಥವಾ ಐಸ್ಲ್ಯಾಂಡ್ ಹೋದ್ರೆ ಅಲ್ಲಿ ಸಿಗಲ್ವಾ? ಸಿಗುತ್ತೆ sir. 1975 first time, 1724 1755 ಇದು ಫಸ್ಟ್ ಟೈಮ್ ಎಟ್ನಾ ಮತ್ತೆ ವೆಸುವಿಯಸ್ ಅಂತಕ್ಕಂಥ ಒಂದು ಇದು ಇದರಲ್ಲಿ ನಾವು ನೋಡ್ತೀವಿ ಈ ವರ್ಟೆಕ್ಸ್ ರಿಂಗ್ಸ್ ಸುಳಿಯರ್. ಇದು ಏನಿದು ಈಗ ಸುದ್ದಿಯಲ್ಲಿ ಇದು ಅಂದ್ರೆ, ಇವಾಗೇನು ನಿಮ್ಗೆ ಗೊತ್ತಿದೆ, ಇದು ಆಕ್ಟಿವ್ ವಾಲ್ಕೆನೋ, ಜಾಗೃತವಾಗಿರ್ತಕ್ಕಂಥ ವಾಲ್ಕೆನೋ. ಇಲ್ಲಿ ಈ ತರ ರಿಂಗ್ಸ್ ತುಂಬಾ ಲಾಸ್ಟ್ ಈಗ ಇತ್ತೀಚೆಗೆ ತುಂಬಾ ರಿಂಗ್ಸ್ ಗಳನ್ನ ಕಾಣ್ತಾ ಇದ್ದಾರೆ. 10 ನಿಮಿಷ ತನಕ ಇರುತ್ತೆ ಈ ರಿಂಗ್ಗಳು. ಇದು ಈ ತರ ರಿಂಗ್ ಗಳನ್ನ ಇವಾಗ ಮೌಂಟ್ ಎಟ್ನಾದಲ್ಲಿ ನೋಡ್ತಾ ಇದ್ದಾರೆ, ಹಾಗಾಗಿ ಸುದ್ದಿಯಲ್ಲಿದೆ. ನೀವು ಯೂಶಲಿ ಈ ಡಾಲ್ಫಿನ್ಗಳು ಬಬಲ್ ರಿಂಗ್ ಗಳು ಬಿಡ್ತವೆ, ಡಾಲ್ಫಿನ್ಗಳು ಬಬಲ್ ರಿಂಗ್ಗಳು ಹಿಂಗೆ, ಓಕೆ, ರಿಂಗ್ಗಳು ಬಿಡ್ತಾರೆ ನೀವು ಅದೇ ರೀತಿ ಇದನ್ನು ವರ್ಟೆಕ್ಸ್ ರಿಂಗ್ಸ್ ಅಂತ ಕರಿತೀವಿ. ಸುಳಿಯ ಆಕಾರದ ರಿಂಗ್ಸ್ ಜ್ವಾಲಾಮುಖಿ ವಾಲ್ಕೆನೋ ಮೌಂಟ್ ಎಟ್ನಾದಲ್ಲಿ ನೋಡಿರ್ತಕ್ಕಂಥದ್ದು. Okay, so very important sir. ಇದು ಹೆಂಗಾಗುತ್ತೆ ಇದು? So very important. So ಇದು ನಿಮಗೆ ಈ ರಿಂಗ್ ಫಾರ್ಮೇಶನ್ ಆಗ್ಬೇಕಲ್ಲ, ಹಿಂಗ್ ಮೇಲ್ ಮೇಲೆ ರಿಂಗ್ ಬರ್ಬೇಕು ಅಂದ್ರೆ ಒಂದು ವೆಂಟ್ ಕ್ರಿಯೇಟ್ ಆಗಿರಬೇಕು. ಇಲ್ಲಿ ಗಾಳಿ ಜೊತೆ ನಿಮಗೆ ಈಗ ನಿಮ್ಗೆ ಗೊತ್ತಿದೆ, ಜ್ವಾಲಾಮುಖಿ ಆದಾಗ ಏನಾಗುತ್ತೆ ಸರ್? ಜ್ವಾಲಾಮುಖಿ ಆದಾಗ ಏನಾಗುತ್ತೆ ನಿಮ್ಗೆ? ಕಿಟ್ಟ ಬೂದಿ, ಆಶ್, ಮತ್ತೆ ಏನೇನೋ ಹೈಡ್ರೋಜನ್ ಸಲ್ಫೈಡ್, ಸಲ್ಫ್ಯೂರಿಕ್, ಮತ್ತೆ ಇನ್ನೇನ್ ಬಿಡುಗಡೆ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್, ಮತ್ತೆ ಪ್ರಮುಖವಾಗಿ ನಿಮಗೆ ಆಗ್ತಕ್ಕಂಥದ್ದೇನೋ ಇದು ಏನ್ ಹೇಳ್ತೀವಿ ನಾವು ಇಂಗ್ಲಿಷಲ್ಲಿ, ದ್ರವ ಅಂಶ ಇರುತ್ತಲ್ಲ, ಡ್ರಾಪ್ಲೆಟ್ಸ್. ಸೊ ಅದು ಪ್ರಮುಖವಾಗಿ ಇದರಲ್ಲಿ ಇರಲೇಬೇಕು. ಈ ತರ ರಿಂಗ್ ಫಾರ್ಮೇಶನ್ ಆಗ್ಬೇಕು ಅಂದ್ರೆ ಏನಿರ್ಬೇಕು ಅದರಲ್ಲಿ? ಡ್ರಾಪ್ಲೆಟ್ಸ್ಗಳು ಅಂದ್ರೆ ಹೊಗೆ ಜೊತೆ, ಅನಿಲದ ಜೊತೆ ದ್ರವದ ಅಂಶ ಕೂಡ, ನೀರಿನ ಅಂಶ ಕೂಡ ಇರ್ಲೇಬೇಕಾಗುತ್ತೆ. ಏನಿರ್ಬೇಕಾಗುತ್ತೆ ಸರ್? ನೀರಿನ ಅಂಶ ಕೂಡ ಇದರಲ್ಲಿ ಇರ್ಲೇಬೇಕಾಗುತ್ತೆ. ಸೊ ಇಲ್ಲಿದೆ, ಒಂದ್ second, I will show water vapour. Yes, English ಅಲ್ಲಿ ವಾಟರ್ ವೇಪರ್ ಅಂತ ಕರಿತೀವಿ ಅಲ್ವಾ? ಗ್ಯಾಸ್ ಇರಬೇಕು, ಜೊತೆಗೆ ಗ್ಯಾಸ್ ಬರ್ಬೇಕು ಅಂದ್ರೆ ಈ ತರ ವೆಂಟ್ ಕ್ರಿಯೇಟ್ ಆಗಿರ್ಬೇಕು. ಅವಾಗ ಗ್ಯಾಸ್ ಬರ್ತಾನೆ ಇರುತ್ತೆ, ಒನ್ ಬೈ ಒನ್ ಹಿಂದಿನ ಬರ್ಬೇಕು ಅದು, ಅವಾಗ್ಲೇ ಈ ತರ ಆಗುತ್ತೆ. ಈಗ ನೀವು ಎಷ್ಟೊಂದ್ ಜನ ಸಿಗರೇಟ್ ಸೇದ್ಬಿಟ್ಟು ಹೊಗೆ ಬಿಡ್ಬೇಕಾದ್ರೆ ರಿಂಗ್ ರಿಂಗ್ ಬಿಡ್ತಾರೆ. ಹೆಂಗ್ ಬಿಡ್ತಾರೆ? ಅವ್ರ ತುಟಿನ ಹಿಂಗ್ ಮಾಡ್ಕೊಂಡಿರ್ತಾರೆ, ಹಿಂಗೆ ತುಟಿನ ಅಲ್ವಾ, ಹಿಂಗೆ ಅಂದ್ರೆ ಒಂಥರ ರೌಂಡ್ ಆಕಾರ, ಹಂಗೆ ಇದು ಕೂಡ ರೌಂಡ್ ಆಗಿರ್ಬೇಕು, ವೆಂಟು ಕೂಡ ರೌಂಡ್ ಆಗಿರ್ಬೇಕು. ಜೊತೆಗೆ ಅಲ್ಲಿ ಒಂದು ಏರ್ ಫಾರ್ಮೇಶನ್ ಫಾಸ್ಟ್ ಆಗಿ ಬರಬೇಕು, ಜೊತೆಗೆ ಅಲ್ಲಿ ಡ್ರಾಪ್ಲೆಟ್ಸ್ಗಳು, ಓಕೆ, ವಾಟರ್ ವೇಪರ್ಗಳು ಕೂಡ ಇರಬೇಕು. ಈ ಕಂಡೀಷನ್ ಅಲ್ಲಿ ಏನಾಗುತ್ತೆ, ನೀರಿನ ನೀರಾವಿ ಅಂತ ಏನ್ ಕರಿತೀವಿ, ಎಸ್ ದ್ರವ ಅನ್ನಕ್ಕಿಂತ ನೀರಾವಿ ಅಂತ ಏನ್ ಕರಿತೀವಿ, ಅನಿಲ ನೀರಾವಿ ಎರಡೂ ಕೂಡ ಬೇಗ ಬೇಗ ಬಿಡುಗಡೆ ಆದಾಗ ಒಂದರಿಂದ ಒಂದಂತೆ ಈ ತರ ಸುರುಳಿ ಆಕಾರಗಳು ಬೇಗ ಬರತ್ತಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಗೊತ್ತಿರ್ಲಿ. ಸುಮ್ನೆ ಸಿಂಪಲ್ ಆಗಿ ಕೇಳ್ತಾನೆ, ವರ್ಟೆಕ್ಸ್ ರಿಂಗ್ಸ್ ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಸುರುಳಿ ಆಕಾರ ರಿಂಗ್ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಅಥವಾ ವಾಲ್ಕನಿಕ್ ವರ್ಟೆಕ್ಸ್ ರಿಂಗ್ಸ್ ಎಲ್ಲಿ ಕಂಡ್ವಿ? ಮೌಂಟ್ ಎಟ್ನಾದಲ್ಲಿ ಕಂಡ್ವಿ. ಸೊ ಈ ತರ ಏನ್ ಬೇಕಾದ್ರೂ ಇದ್ರ ಬಗ್ಗೆ ಕೇಳ್ಬೋದು. ಹೆಂಗ್ ಫಾರ್ಮೇಶನ್ ಆಗುತ್ತೆ? It can be form by releasing of what gas, predominantly water vapour rapidly through the vent crater. ಕುಳಿಯ ಮುಖಾಂತರ ಗಾಳಿ ಮತ್ತು ವಾಟರ್ ವೇಪರ್ ನೀರಾವಿ ಒಟ್ಟಿಗೆ ರ್ಯಾಪಿಡ್ ಆಗಿ ಬರ್ಬೇಕು, ಹೆಚ್ಚಾಗಿ ವಾಟರ್ ವೇಪರ್ ಕೂಡ ಇರಬೇಕು. ಸೊ ಇದು ಗೊತ್ತಿರಲಿ. ನೆಕ್ಸ್ಟ್, ಆಪರೇಷನ್ ಮೇಘದೂತ್ ಕುರಿತು ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಸಿಯಾಚಿನ್ ವಶಪಡಿಸಿಕೊಳ್ಳಲು ಭಾರತೀಯ ಸೇನೆಯು 1949ರಲ್ಲಿ ಆಪರೇಷನ್ ಮೇಘದೂತ್ ಅನ್ನು ಪ್ರಾರಂಭಿಸಿತು. ಆಪರೇಷನ್ ಮೇಘದೂತ್ ಪಾಕಿಸ್ತಾನದ ಮುಂಬರುವ ಆಪರೇಷನ್ ಅಬಾಬಿಲ್ ಅನ್ನು ತಡೆಯಿತು. ಯಾವ ಆಪ್ಷನ್ ತಪ್ಪಾಗಿದೆ ಕೇಳಿರೋದು? ಯಾವ ತಪ್ಪಾಗಿದೆ? Option 2 is right answer, correct ಇದೆ. ಆಪ್ಷನ್ 1 ತಪ್ಪಾಗಿದೆ, ಹಾಗಾಗಿ this is the right answer. So ಒಂದು ಮಾತ್ರ ತಪ್ಪಾಗಿರೋದು, ಎರಡನೇದು ತಪ್ಪಿಲ್ಲ, ಇದು ಕರೆಕ್ಟ್ ಇದೆ. ಆಪರೇಷನ್ ಮೇಘದೂತ್ ಸಿಯಾಚಿನ್ ವಶಪಡಿಸ್ಕೊಳ್ಳೋಕೆನೆ ಮಾಡಿದ್ದು, ಬಟ್ 1949 ಅಲ್ಲ, 1984ರಲ್ಲಿ. ಓಕೆ, 84ರಲ್ಲಿ ನಮ್ಮ ಸಿಯಾಚಿನ್ ಗ್ಲೇಷಿಯರ್ ನ ವಶಪಡಿಸ್ಕೊಳ್ಳೋಕೆ. ಇಲ್ಲ ಅಂದ್ರೆ ಏನಾಗ್ತಾ ಇತ್ತು, ಆಪರೇಷನ್ ಅಬಾಬಿಲ್ ಅಂತಕ್ಕಂಥದ್ದು ಪಾಕಿಸ್ತಾನದಿಂದ ಮಾಡ್ತಾ ಇದ್ರು, ಮಾಡಿ ಸಿಯಾಚಿನ್ ವಶಪಡಿಸ್ಕೊಬಿಡು. Very important sir. Siachen glacier ಯಾಕೆ ವೆರಿ ಇಂಪಾರ್ಟೆಂಟ್? ತುಂಬಾ ಎತ್ತರದಲ್ಲಿರ್ತಕ್ಕಂಥದ್ದು. ಈ ರೀಜನ್ ಗಿಂತ this is the Siachen glacier ಎತ್ತರದಲ್ಲಿರ್ತಕ್ಕಂಥದ್ದು. ಇದಿಲ್ಲ ಅಂದ್ರೆ ಇವರು ಪಾಕಿಸ್ತಾನ ನೋಡಿ, ಇದು ಎಲ್ಲಿದೆ? ಟ್ರೈಲ್ಯಾಟ್ರಲ್. ಇಲ್ಲಿ ಚೈನಾ, ಈ ಕಡೆ ಪಾಕಿಸ್ತಾನ ಇದನ್ನ ಆಕ್ಯುಪೈಡ್ ಮಾಡ್ಕೊಂಡಿರೋದು ಗಿಲ್ಗಿಟ್ ಬಲಿಸ್ತಾನ ಅಂತ ಏನ್ ಕರಿತೀವಿ. ಈ ರೀಜನ್ ಅಲ್ಲಿ ಪಾಕಿಸ್ತಾನ, ಇಲ್ಲಿ ಅಕ್ಸೈ ಚಿನ್ ಅಲ್ಲಿ ಚೈನಾ ಇದೆ. ಇದಿಲ್ಲ ಅಂದಿದ್ರೆ ಇವರು ಇಲ್ಲಿ ವಶಪಡಿಸ್ಕೊಂಡು ಇಂಡಿಯಾ ಮೇಲೆ ಅಟ್ಯಾಕ್ ಮಾಡಕ್ಕೆ ಈಸಿ ಆಗೋದು. ಎತ್ತರದ ಪ್ರದೇಶ. ಇಲ್ಲಿ ನಾವು ಗಸ್ತು ತಿರುಗೋದು ತುಂಬಾ ಕಷ್ಟ ಇದೆ. ಅದೇ ರೀತಿ this is very important, strategically important, ಬೇಕೇ ಬೇಕಿದು. ಇಲ್ಲ ಅಂದ್ರೆ ನಾವ್ ಇಲ್ಲಿ ನಿಂತ್ಕೊಂಡು ಇವ್ರು ನೋಡ್ಬೋದು, ಇವ್ರು ನೋಡ್ಬೋದು, ಇವ್ರಿಗೆ ಬಿಟ್ಕೊಟ್ಟಿದ್ರೆ ಇದನ್ನ ಇಲ್ಲಿ ನಿಂತ್ಕೊಂಡು ಇಲ್ಲಿ ಅಟ್ಯಾಕ್ ಮಾಡಕ್ಕೆ ಅವ್ರಿಗೆ ಈಸಿ ಆಗ್ಬಿಡೋದು. ಓಕೆ, ಹಾಗಾಗಿ this is very important. 40 ವರ್ಷ ಆಯ್ತು ಇವಾಗ, 1984 2024 ಆಪರೇಷನ್ ಮೇಘದೂತ ಆಗಿ 40 ವರ್ಷ ಆಯ್ತು. ಓಕೆ, ಆಪರೇಷನ್ ಅಬಾಬಿಲ್ ಅಂತಕ್ಕಂಥದ್ದು ನಾವು ಮಾಡ್ಲಿಲ್ಲ ಅಂದ್ರೆ ನಾವು ಮುಂಚೆ ಅವ್ರು ಮಾಡ್ಬಿಡೋದು. ಮಾಡ್ಬಿಟ್ರೆ ಏನು ಫಸ್ಟ್ ಯಾರಲ್ಲಿ ಬರ್ತಾರೆ, ಯಾಕಂದ್ರೆ ಇಲ್ಲಿ ತುಂಬಾ ಡಿಫಿಕಲ್ಟಿ ಏರಿಯಾ, ಇಲ್ಲಿ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಅದು. ಸೊ ಇವಾಗ ನಾವು ಇದು ವಶಪಡಿಸ್ಕೊಂಡಿದ್ದಾರೆ. ಇಲ್ಲಿ ಬಿಕ್ಕದಾದ ಒಂದು ಮೌಂಟೇನ್ ಪೀಕ್ ಇದೆ, ಅದು ಭಾರತಕ್ಕೆ ಸೇರಿದೆ. ಯಾವ್ದು ಹೇಳಿ ನೋಡೋಣ, ಕಮೆಂಟ್ ಮಾಡಿ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದು ಪರ್ಸ್ಪೆಕ್ಟಿವ್ ಇಂದ. ಓಕೆ, ಸ್ಟ್ರಾಟಜಿಕಲ್ ಪರ್ಸ್ಪೆಕ್ಟಿವ್ ಇಂದ.
ಇಲ್ಲಾಂದ್ರೆ ಇದನ್ನ ಹೆಂಗ್ ಕಳ್ಕೊಂಡ್ವಿ, ಇಲ್ಲಿ ಹೆಂಗ್ ಕಳ್ಕೊಂಡು ಆಜಾದಿ ಕಾಶ್ಮೀರ್ ಅಂತ ಪಾಕಿಸ್ತಾನಕ್ಕೆ ಹೆಂಗ್ ಕಳ್ಕೊಂಡಿದೀವಿ, ಹಂಗೆ ಇದು ಕಳ್ಕೋಬೇಕಾಗ್ತಿತ್ತು. ಫೈನ್, ಅರ್ಥ ಆಗಿದೆ ಅನ್ಕೋತೀನಿ. ನಾವು ನೆಕ್ಸ್ಟ್ ಹೋಗೋಣ ಬನ್ನಿ. ಮೆನಿಂಜೈಟಿಸ್ ಬಗ್ಗೆ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಮೆನಿಂಜೈಟಿಸ್ ಎಂಬುದು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಮೆದುಳಿನ ಸುತ್ತಲಿನ ಅಂಗಾಂಶಗಳ ಉರಿಯೂತವಾಗಿದೆ. ತೀವ್ರವಾದ ಬ್ಯಾಕ್ಟೀರಿಯಾ ಮೆನಿಂಜೈಟಿಸ್ ಸ್ಟ್ರೆಪ್ಟೋಕೊಕಸ್ ಅಗಲ್ಟಿಯಾದಿಂದ ಉಂಟಾಗುತ್ತದೆ. ಉಗಾಂಡದ ಮೆನ್ಫೈಸಿ ಲಸಿಕೆ ಮೆನಿಂಗೋಕಸ್ ಬ್ಯಾಕ್ಟೀರಿಯಾದ ಬಹುತಳಿಗಳ ವಿರುದ್ಧ ರಕ್ಷಣೆ ನೀಡುತ್ತದೆ. ಇಲ್ಲಿ ಉಗಾಂಡ ಅಂತಿದೆ. No, it is Nigerian first launch meningitis vaccine Men5C5 ಅಂತ ಕರಿತೀವಿ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಇದನ್ನ ಅಪ್ರೂವ್ ಮಾಡಿದೆ. So this is wrong. ಹಾಗಾದ್ರೆ ಯಾವುದು ಕೇವಲ ಎರಡು ಆಪ್ಷನ್ is the, ಕೇವಲ ಒಂದು is the right answer. ಯಾಕೆ ಒಂದು ರೈಟ್ ಆನ್ಸರ್ ಆಗುತ್ತೆ? Option 1 is also wrong. Bacteria ಉಂಟಾಗ ಮೆದುಳಿನ ಸುತ್ತಮುತ್ತಲ ಅಂಗಾಂಶ ಉರಿಯುತ್ತೆ. ಬರೀ ಮೆದುಳಿಂದ ಮಾತ್ರ ಅಲ್ಲ, ಇಲ್ಲಿ ಬರೀ ಮೆದುಳಿನ ಮಾತ್ರ ಅಲ್ಲ, ಇದು ಮೆದುಳು, ಸ್ಪೈನಲ್ ಕಾರ್ಡು ಎಲ್ಲ ಕೂಡ, ಬ್ರೈನು, ಸ್ಪೈನಲ್ ಕಾರ್ಡು ಎಲ್ಲ ಕಡೆ ಕೂಡ ಆಗ್ತಕ್ಕಂತ ಒಂದು ಇನ್ಫೆಕ್ಷನ್ಸ್. ಓಕೆ, ಇನ್ಫ್ಲಮೇಟರಿ ಇನ್ಫೆಕ್ಷನ್ ಇದು. ಅಂಡ್ ಇಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಇಲ್ಲಿ ಬ್ಯಾಕ್ಟೀರಿಯಾದಿಂದ ಮಾತ್ರ ಅಂತಲ್ಲ, ಇದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆದ್ರೆ ಅಲ್ಲಿ ಬ್ಯಾಕ್ಟೀರಿಯಾ, ವೈರಸ್, ಫಂಗೈ, ಪ್ಯಾರಾಸೈಟ್ಸ್ ಗಳೆಲ್ಲ ಬೆಳ್ಕೋತವೆ ಅಲ್ಲಿ. Option 1 is wrong. Option 3 is also wrong. Why option 3 is wrong? ನೈಜೀರಿಯಾದ first world ಅಲ್ಲೇ ಇದು ಫಸ್ಟ್ ಮೆಡಿಸನ್ ಅವರು ವ್ಯಾಕ್ಸಿನ್ ಕಂಡುಹಿಡಿದಿರ್ತಕ್ಕಂಥದ್ದು. ಓಕೆ, ಸೊ ವೆರಿ ಇಂಪಾರ್ಟೆಂಟ್. ಅಲ್ಲೆಲ್ಲ ತುಂಬಾ ಜಾಸ್ತಿ ಈ ತರ ಇನ್ಫೆಕ್ಷನ್ಸ್ ಗಳಾಗ್ತವೆ. ಸೊ ಇದರ ಅಡಿಯಲ್ಲಿ ಬೇರೆ ಬೇರೆ ರೀತಿಯಾದ ಇನ್ಫೆಕ್ಷನ್ಸ್, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದೆ. ನೈಜೀರಿಯಾ ಮೆನಿಂಗೈಟಿಸ್ ಅಂತಿದೆ, ಸ್ಟೆಪ್ಟೋಕಾಕಸ್ ಅಂತಿದೆ, ಎಮಿಯೋಫಿಲಸ್ ಇನ್ಫ್ಲೂಯೆನ್ಸಾ ಅಂತಿದೆ, ಸ್ಟೆಪ್ಟೋಕಾಕಸ್ ಅಗಲಾಕ್ಟಿಕ್ ಟಿ ಅಂತಿದೆ. ಸೊ ಇವೆಲ್ಲ ಬೇರೆ ಬೇರೆ ಕಡೆ ಆಗ್ತಕ್ಕಂತ ಒಂದು ಇನ್ಫೆಕ್ಷನ್ಸ್ಗಳು. ಅಂಡ್ ಇದರ ಅಡಿಯಲ್ಲಿ 5 ತಳಿಗಳಿದೆ. A, C, W, Y ಮತ್ತೆ X ಅಂತಕ್ಕಂಥದ್ದು ಬ್ಯಾಕ್ಟೀರಿಯಾದ 5 ತಳಿಗಳು ಮೆನಿಂಗೋಕಸ್ ಅಡಿಯಲ್ಲಿ ಬರುತ್ತೆ. ಸೊ 5 ತಳಿಗಳ ವಿರುದ್ಧ ಕೂಡ ಈ ಒಂದು ವ್ಯಾಕ್ಸಿನ್ ಕೆಲಸ ಮಾಡುತ್ತೆ. ಇದನ್ನು ತುಂಬಾ ಡೀಟೇಲ್ ಬೇಕಾಗಿಲ್ಲ, ನಾನು ತುಂಬಾ ಡೀಟೇಲ್ ಕೊಟ್ಟಿದ್ದೀನಿ ಇಲ್ಲಿ. ಬಟ್ ಎಕ್ಸಾಮ್ ಅಲ್ಲಿ ಕೇಳೋದು ಮೆನಿಂಜೈಟಿಸ್ ಅಂತಕ್ಕಂಥದ್ದು ಏನು, ಓಕೆ, ಇದಕ್ಕೆ ಅಥವಾ ಸುಮ್ಮನೆ MN5C ಅಂತಕ್ಕಂಥದ್ದು ಏನು ಅಂತ ಕೇಳಬಹುದು. ಒಂದು ವ್ಯಾಕ್ಸಿನ್ ನೈಜೀರಿಯಾ ಕಂಡುಹಿಡಿದಿರತಕ್ಕಂಥ ವರ್ಲ್ಡ್ ಫಸ್ಟ್ ಮೆನಿಂಗೈಟಿಸ್ ವ್ಯಾಕ್ಸಿನ್, ಇದು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಬರ್ತೇನೆ, ನರ್ಗೋನೋ ಕರಾಬಾಕ್. ನರ್ಗೋನೋ ಕರಾಬಾಕ್ ಈಗ ರೀಸೆಂಟ್ ಆಗಿ ಡಿಸ್ಕಸ್ ಮಾಡಿದ್ವಿ ನಮ್ಮ ಪ್ಲೇಸಸ್ ಇನ್ ನ್ಯೂಸ್ ಅಂತ series in places in news geography, ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂಥ ಸ್ಥಳಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ, ಅದು ಕೂಡ ಡಿಸ್ಕಸ್ ಮಾಡಿದ್ವಿ ಇದ್ರ ಬಗ್ಗೆ. ಇಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದೀನಿ. 4 3 ಸರಿ 1 ತಪ್ಪಿದೆ, ಯಾವುದು ಅಂತ ಹೇಳಿ.
ನರ್ಗೋನೋ ಕರಾಬಾಗ್ ದಕ್ಷಿಣ ಕಾಕಸ್ ಪ್ರದೇಶದಲ್ಲಿ ನೆಲೆಗೊಂಡಿರುವ ಭೂಕುಸಿತ ಪರ್ವತ ಮತ್ತು ಅರಣ್ಯ ಪ್ರದೇಶವಾಗಿದೆ. ಇದು ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ನಡುವಿನ ವಿವಾದಿತ ಪ್ರದೇಶವಾಗಿದೆ. ನರ್ಗೋನೋ ಕರಾಬಾಗ್ ಅರ್ಮೇನಿಯಾದ ಭಾಗವಾಗಿ ಅಂತಾರಾಷ್ಟ್ರೀಯವಾಗಿ ಗುರುತಿಸಲ್ಪಟ್ಟಿದೆ. 1994ರಲ್ಲಿ ಬಿಷ್ಕೆಕ್ ಪ್ರೋಟೋಕಾಲ್ ಎಂದು ಕರೆಯಲ್ಪಡುವ ಕದನ ವಿರಾಮವು ನರ್ಗೋನೋ ಕರಾಬಾಗ್ ವಾಸ್ತವವಾಗಿ ಸ್ವತಂತ್ರವಾಗಿ ಬಿಟ್ಟಿತು. ಯಾವ್ದು ಇದು ತಪ್ಪಾಗಿದೆ ಹೇಳಬೇಕು, ಇದು ಕರೆಕ್ಟ್ ಇದೆ. ಎಸ್, ಸದರ್ನ್ ಕಾಕಸ್ ಅಂತಂದ್ರೆ ನಮ್ಮ ಈಸ್ಟರ್ನ್ ಯುರೋಪ್, ಯುರೋಪಿನ ಈಸ್ಟ್ ಮತ್ತೆ ಏಷ್ಯಾದ ವೆಸ್ಟ್ ಒಂದು ಬಾರ್ಡರ್ ಬರ್ತಕ್ಕಂತ ಕಂಟ್ರಿಗಳನ್ನ ನಾವು ಸದರ್ನ್ ಏನೋ ನಗರ್ಕೋ ಕಾರಬಾಕ್ ಅಂತ ಕರಿತೀವಿ, ದಕ್ಷಿಣ ಕಾಕಸ್ ಏರಿಯಾ ಅಂತ ಕರಿತೀವಿ. Yes, this is correct. Azerbaijan ಅದೊಂದು ಕಾಕಸ್ ಅಂತಕ್ಕಂಥದ್ದು ಏನಿದೆ ಒಂದು ಜಿಯೋಗ್ರಫಿಕಲ್ ಏರಿಯಾ ಸ್ನೇಹಿತರೆ ಅದು. ಓಕೆ, ಇದು ಅಜರ್ಬೈಜಾನ್ ಅರ್ಮೇನಿಯಾನ ಇದನ್ನ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ ಪ್ಲೇಸಸ್ ಇನ್ ನ್ಯೂಸ್ ಅಲ್ಲಿ. ಹೌದು, ಇದೊಂದು ವಿವಾದಿತ ಪ್ರದೇಶ, ಇದು ಕರೆಕ್ಟ್, ಇದು correct, this is wrong. So this is the right answer. ನಮ್ಗೆ ರಾಂಗ್ ಯಾವ್ದು ಹೇಳಬೇಕಾಗಿತ್ತು, ಸೊ ಆಪ್ಷನ್ ಸಿ ರಾಂಗ್ ಇದೆ, ಯಾಕಂದ್ರೆ ಅರ್ಮೇನಿಯಾದ ಭಾಗ ಅಲ್ಲ. ನಾನು ನಿಮಗೆ ಇದನ್ನ ಆಲ್ರೆಡಿ ಹೇಳಿದ್ದೀನಿ, this is Armenia, this is Azerbaijan. ಯಾವಾಗ USSRಗೂ ಇದಕ್ಕೂ 1991 ಅಲ್ಲಿ USSR disintegrate ಆಗಿ ರಷ್ಯಾ ಆಯ್ತು, ಅವಾಗ ಇದೆಲ್ಲ ಸ್ವತಂತ್ರ ದೇಶ ಆಯ್ತು. ಈ ರೀಜನ್ ಅಲ್ಲಿ ಅರ್ಮೇನಿಯಾ ಜನರು ವಾಸ್ತವವಾಗಿ ಜಾಸ್ತಿ ಇದ್ದಾರೆ, ಬಟ್ ಅಜರ್ಬೈಜಾನ್ ಕಬ್ಜಾ ಮಾಡ್ಕೊಂಡಿದೆ ಇದನ್ನ. ಇಲ್ಲಿ ಜನರಿಗೆ ರೆಫರೆಂಡಮ್ ಕೇಳಿದ್ರೆ ಅವರು ಅರ್ಮೇನಿಯಾಗ ಹೋಗ್ಬೇಕು ಅಂತಾರೆ, ಬಟ್ ಅಜರ್ಬೈಜಾನ್ ಕಬ್ಜಾ ಮಾಡ್ಕೊಂಡಿದೆ. ಎರಡ್ ಸಲ ಯುದ್ಧ ಆಗುತ್ತೆ, ಕರಬಾಕ್ ವಾರ್ ಅಂತ ಕರಿತೀವಿ. 1994 ಅಲ್ಲಿ ಈ ಒಂದು ಸೀಸ್ ಫೈರ್, ಬಿಷಕ್ ಪ್ರೋಟೋಕಾಲ್ ಅಂತ ಒಂದು ಸೀಸ್ ಫೈರ್, ಅಂದ್ರೆ ಎಲ್ಲಿದ್ರೆ ಅಲ್ಲಿಂದ ಮುಂದಕ್ಕೆ ಹೋಗಿ ಅಂತ. ಸೊ ಹಾಗಾಗಿ ಈಗ ಬಟ್ ಈಗ್ಲೂ ಕೂಡ ನ್ಯೂಸ್ ಅಲ್ಲಿ ಇದೆ, 2022-24 ಕೂಡ ಅಜರ್ಬೈಜಾನ್ ಇದನ್ನ ಮುತ್ತಿಗೆ ಹಾಕ್ಬೇಕು ಅಂತ ಕೂಡ ನೋಡ್ತಾ ಇದೆ. ಬಟ್ ರಷ್ಯಾ ಇದಕ್ ಮಧ್ಯ ಬಂದು ಅದನ್ನ ಹೆಂಗಿದೆ ಹೆಂಗೆ ಬಿಡಿ ಅಂತ ಹೇಳಿದೆ, ಪೀಸ್ ಮೇಂಟೈನ್ ಮಾಡಿ ಅಂತ. ಸೊ ಹಂಗಾಗಿ ಇಲ್ಲಿ ಈಗ ಇದರ ಈ ಭಾಗ ಏನಿದೆ, ಇದೇ ಕರ್ಬಾಕ್ ಮತ್ತೆ ನಗರ್ಕಾನೋ ರೀಸನ್ ಅಂತ ಕರಿತೀವಿ. ಈ ಭಾಗದ 3ರ 4 ಭಾಗ ನಿಮಗೆ ಅಜರ್ಬೈಜಾನ್ ಅಡಿಯಲ್ಲಿದೆ. ಓಕೆ, ಸೊ ಅರ್ಮೇನಿಯಾ ಅಡಿಯಲ್ಲಿ ಬರೋ 1/4 ಇದೆ ಅಷ್ಟೇ. ಬಟ್ ಇಲ್ಲಿನ ಹೆಚ್ಚಿನ ಜನರು ಅರ್ಮೇನಿಯಾ ಜನರು. ಸೊ ಇದನ್ನ ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಗೊತ್ತಿರಬೇಕು. So very important. So ಇಲ್ಲಿ ಯಾವ್ದು ತಪ್ಪು ಅಂತ ಹೇಳಿದೀನಿ, ಇಲ್ಲಿ ಅರ್ಮೇನಿಯಾ ಭಾಗ ಅಲ್ಲ ಇದು, ಯೂಶಲಿ ಇದು ವಿವಾದಿತ ಪ್ರದೇಶ, ಮ್ಯಾಕ್ಸಿಮಮ್ ಏರಿಯಾ ಅಜರ್ಬೈಜಾನ್ ಅಡಿಯಲ್ಲಿ ಇದೆ. ಓಕೆ, ಸೊ ಇದಿಷ್ಟು ಪ್ರಮುಖವಾಗಿರೋದು ಈ ಒಂದು ವೀಕ್ ನ current affairs ಸ್ನೇಹಿತರೆ. ನಮ್ಮ ಪ್ರೀವಿಯಸ್ current affairs ನೀವು weekly current affairs ಅಲ್ಲಿ ಸಿಗುತ್ತೆ, ಮಂತ್ಲಿ ಕರೆಂಟ್ ಅಫೇರ್ಗೆ ಸಪರೇಟ್ ಪ್ಲೇಸ್ ಇದೆ, ಅಲ್ಲಿ ಸಿಗುತ್ತೆ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಲಿಂಕ್ಸ್ ಎಲ್ಲ ನಾನು ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೆ ಇದರ PDF ನಮ್ಮ Telegram channel by end of the day share ಆಗುತ್ತೆ. ನಮ್ಮ ಟೆಲಿಗ್ರಾಮ್ ಮತ್ತೆ Instagram ನ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ, PDF Instagram ಅಲ್ಲಿ ಶೇರ್ ಮಾಡ್ತೀವಿ. puneeth forum ಅಂತ ಸರ್ಚ್ ಮಾಡೋರು ನೀವು ಇನ್ಸ್ಟಾ ಮತ್ತೆ ಟೆಲಿಗ್ರಾಮ್ ಇರುತ್ತೆ, ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗ್ಬೋದು ಸ್ನೇಹಿತರೆ. ನೆಕ್ಸ್ಟ್ current affairs ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು.